ಇದು ಜಟಕೇಶ್ವರದ ದಾಳಿಯ ಆರಂಭ ನೋಡ್ತಾ ಇದ್ದೇವೆ ಇಲ್ಲಿ. ಜೆರ್ಸಿ ನಂಬರ್ 2 ಕ್ರಮಾಂಕದಲ್ಲಿ ಪ್ರಥಮ ದಾಳಿಯ ಆರಂಭ. 1 ಪಾಯಿಂಟ್. ಇಲ್ಲಿ ಮಹೇಂದ್ರ ಹೊರಭಾಗದಲ್ಲಿ ನಡೆದ್ರೆ ಜೆರ್ಸಿ ನಂಬರ್ 1 ಕ್ರಮಾಂಕದ ದಾಳಿಗಾರ Subba is on right. Tackle by Jatakeshwara ತಂಡಕ್ಕೆ 2 ಅಂಕದ ಜೋಡಣೆಯಾಗಿದೆ. ಜೆರ್ಸಿ ನಂಬರ್ 8 ಕ್ರಮಾಂಕದ ದಾಳಿಗಾರನ ದಾಳಿಯ ಆರಂಭದಲ್ಲಿ ಡಬಲ್ ಟೈ ಹೋಲ್ಡ್, ಒಣ ಬ್ಲಾಕ್. ಅದ್ವಿತೀಯದ ಆರಂಭ ಇಲ್ಲಿ ಟ್ಯಾಕಲ್ ಕಂಡಿದ್ದೇವೆ. 2-1, 2-1 ಮುನ್ನಡೆಯಲ್ಲಿ ಮಹೇಂದ್ರ SBM ನ ಆಟಗಾರ ಟಚ್ ಮಾಡಿದಂತ ಅನುಭವ, ವಿಶ್ವಾಸ, ಇಲ್ಲಿ ವಿಶ್ವಾಸಕ್ಕೆ ಫಲ ದೊರಕಿದೆ. 2-2, 2-2 ಸಮಬಲ, ಸಮಬಲದ ಹೋರಾಟ, ಸಮಬಲದ ಹೋರಾಟವನ್ನ ಕಂಡಿದ್ದೇವೆ. ಎರಡು ಅಂಕಣದಲ್ಲೂ ಕೂಡ ಬಲಿಷ್ಠ ಬಲಾಢ್ಯ ಆಟಗಾರನ ಹೊಂದಿರುವಂತಹ ತಂಡಗಳು ಇದು. ಒಂದೆಡೆ ಜಟಕೇಶ್ವರ, ಇನ್ನೊಂದೆಡೆ ಬೋನಸ್. ಬೋನಸ್ ಸಿಕ್ಕಿದೆ. 3-2, 3-2 ಮುನ್ನಡೆಯಲ್ಲಿ ಜಟಕೇಶ್ವರ ಯಲ್ವಡಿ. ಮತ್ತೆ ಮಹೇಂದ್ರನ ದಾಳಿ, 5 ಆಟಗಾರರ ಮಧ್ಯಭಾಗದಲ್ಲಿ ರೈಟ್ ಕಾರ್ನರ್ ವಿಭಾಗದಿಂದ ಲೆಫ್ಟ್ ಕಾರ್ನರ್ ವಿಭಾಗದ ಕಡೆಗೆ ದಾಳಿಯ ಆರಂಭವನ್ನು ಕಂಡಿರುವಂತಹ ದಾಳಿಗಾರ ಯಾವುದೇ ಅಂಕವಿಲ್ಲದೆ ಮತ್ತೆ ಮನೆಗೆ ಮರಳಿದಾಗ 3-2ರಲ್ಲಿದೆ. 1 ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಜಟಕೇಶ್ವರ ತಂಡ. ಸತತವಾಗಿ ದಾಳಿಯನ್ನು ಮುಂದುವರಿಸುವಂತಹ ದಾಳಿಗಾರ ಜೆರ್ಸಿ ನಂಬರ್ 2 ಕ್ರಮಾಂಕದ ದಾಳಿಗಾರ SBM ನ ಅಂಕಣದಲ್ಲಿ ಬೋನಸ್ ಆನ್ ಆಗಿದೆ. ಸೆಕೆಂಡ್ಗಳು ಕಳೀತಾ ಇದೆ. ಹೋರಾಟದ ಜೊತೆ ಪ್ರತಿ ಹೋರಾಟವನ್ನು ಮಾಡ್ತಾ ಇದೆ. ಇಲ್ಲಿ ಬೋನಸ್ಗಾಗಿ ಪ್ರಯತ್ನಗಳು ಸಾಗಿ ಬರ್ತಾ ಇವೆ. ಯಾವುದೇ ಅಂಕಲದ ಮರಳಿದಾಗ ಮತ್ತೆ 3-2. ಮುಂದಿನ ಬಳಗ ಎಸ್ ವನದುರ್ಗಿ ಬೆಸೆ ವರ್ಸಸ್ ಡೇಂಜರ್ ಬಾಯ್ಸ್ ನಡುವೆ ಮುಂದಿನ ಪಂದ್ಯಾಟಕ್ಕಾಗಿ ಆಹ್ವಾನಿಕ ಕರೆ ರವಾನಿಸಿಕೊಳ್ತಾ ಇದ್ದೇವೆ. ಎರಡು ತಂಡಗಳು ವೇಯಿಂಗಾಗಿ ಆಗಮಿಸಿ. ಓಹೋ ಮಹೇಂದ್ರ, ಇಲ್ಲಿ ಮಹೇಂದ್ರನ ಬಂಧನ, ಮಹೇಂದ್ರನ ಬಂಧನ. 4-2, 4-2 in favour of Jatakeshwara. Danger boys, danger boys ಬನ್ನಿ ಅಣ್ಣ.
ಮತ್ತೆ ಸತತವಾದ ದಾಳಿಯಲ್ಲಿ ಜರ್ಸಿ ನಂಬರ್ 2 ಕ್ರಮಾಂಕದ ದಾಳಿಗಾರ. ಇಲ್ಲಿ ಬೋನಸ್ ಕೂಡ ಆನ್ ಆಗಿದೆ. Touch point, S S S, ಯಶಸ್ಸು. 5-2, 5-2 ಮುನ್ನಡೆಯಲ್ಲಿ ಜಡಗೇಶ್ವರ. ಇಲ್ಲಿಯೂ ಕೂಡ ಬೋನಸ್ ಆನ್ ಆಗಿದೆ. ಸುಬ್ಬುನಾಥ್ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿದಾಗ, ಆಹಾ, ಇದು ಜಾಣ್ಮೆಯ ದಾಳಿ. 1 more point. 6-2, 6-2 ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಸಂಕೇತ್. ಆಹಾ, ಸಂಕೇತನ ಬಂಧನ. ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಜಡಗೇಶ್ವರ ಯಲವಡಿ. ಹಾಗೆ ಇನ್ನೂರು ತೀರ್ಪುಗಾರರ ಸೀತಾ ರಾಮ್ ನಾಯಕ್ ಹೊನ್ನಾವರ ಇವರುವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಆಗಮಿಸಿ ಸರ್. ನಮ್ಮ ಅಮೆಚೂರ್ kabaddi ಅಸೋಸಿಯೇಷನ್ ನ ತೀರ್ಪುಗಾರರಾದ ಸೀತಾರಾಮ್ ನಾಯಕ್ ಹೊನ್ನಾವರ ತಮ್ಮನ್ನ ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಬನ್ನಿ. 8-3 ಪ್ರಕಾಶ್ 8-3ರಲ್ಲಿದೆ. 5 ಅಂಕದ ಮುನ್ನಡೆಯಲ್ಲಿ ಜಡಗೇಶ್ವರ. ಆಹಾ, ಪ್ರಕಾಶನ ಬಂಧನ. 9-3. All out. S, 12-3ರಲ್ಲಿದೆ ಪ್ರಸ್ತುತ ಪಂದ್ಯಾಟ. ಏಕಮುಖವಾಗಿ ಸಾಗ್ತಾ ಇದೆ. ಮಹೇಂದ್ರ ದಾಳಿಯಲ್ಲಿ ಮಹೇಂದ್ರ. ಪ್ರಥಮಾರ್ಧದಲ್ಲಿಯೇ ಎಡವಿಕೆಯನ್ನು ಕಂಡಿರುವಂತಹ ತಂಡ ಇದು SBM. ಎದುರಾಳಿ ತಂಡವನ್ನ ಮಂಡಿಸಬೇಕಾಗಿದೆ. ಈ ರೀತಿಯ ದಾಳಿ ಬೇಕು. ಆಹಾ, ತೀರ್ಪುಗಾರರ ಸೂಚನೆ. ತಂಡಕ್ಕೂ ಕೂಡ ಒಂದೊಂದು ಅಂಕ. 13-4, 13-4. ಬೋನಸ್ ಆನ್ ಆಗಿದೆ ಇಲ್ಲಿ. ಜರ್ಸಿ ನಂಬರ್ 8 ಕ್ರಮ. ಸುಬ್ಬುವಿನ ಪ್ರಯತ್ನ ವಿಫಲ. ಏಕಾಂಗಿ ಪ್ರಯತ್ನ. ಇಲ್ಲಿ ಅಂಕದ ಜೋಡಣೆ ಆಗಿದೆ. ಅದಾಗಲೇ ಬಹಳಷ್ಟು ಅಂಕಗಳನ್ನ ಕಳೆದುಕೊಂಡಿರುವಂತ ತಂಡ ಇದು. ಇಲ್ಲಿ ಮತ್ತೆ ಎಡವಿಕೆಯ ಜೊತೆಗೆ ಸಂಕೇತ್.
It's mean Sampath, ಸಂಪತ್ತನ ಬಂಧನ, ಸಂಪತ್ತನ್ನ ಬಾಚಿಕೊಂಡಿದೆ ಜಟಕೇಶ್ವರ. ಇಲ್ಲಿ 15-4, 11 ಅಂಕದ ಬೃಹತ್ ಮುನ್ನಡೆ. ಅಣ್ಣ ಬನ್ನಿ, ವನದುರ್ಗಿ ಬೆಸೆ ಎದುರಾಳಿಯ ತಂಡ ಡೇಂಜರ್ ಬಾಯ್ಸ್. ಮತ್ತೆ ಬಂಧನ, ದಾಳಿಗಾರನ ಬಂಧನವಾಗಿದೆ SBM ನ ಅಂಕಣದಲ್ಲಿ. 5-15, 15-5. ಮಹೇಂದ್ರ ಒನ್ಸ್ ಅಗೇನ್. ಇಲ್ಲಿ ದಾಳಿಯಲ್ಲಿ ಮಹೇಂದ್ರ ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನ, ಮತ್ತೆ ಜಾರಿದ ಮಹೇಂದ್ರ. 15-5ರಲ್ಲಿದೆ. ಲೆಫ್ಟ್ ಕಾರ್ನರ್ ವಿಭಾಗದಿಂದ ದಾಳಿಯನ್ನು ಆರಂಭ ಕಂಡಿರುವಂತಹ ದಾಳಿಗಾರ ಇವರು ಮಹೇಂದ್ರ. ಎಸ್, ಮತ್ತೆ ಒಂದು ಅಂಕದ ಜೋಡಣೆ. 16-5, 16-5 in favour of Jatakeshwara. Third raid. S ಬೇಕು ಅಮೇಚರ್, ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ಅಂಕಣಕ್ಕೆ ಆಹ್ವಾನಿಸಿಕೊಂಡಿದ್ದೇವೆ. ನಿಮಗಾಗಿ ಕಾಯುತ್ತಾ ಇದ್ದಾರೆ ನಮ್ಮ ತೀರ್ಪುಗಾರರು. ಸರ್ವನ್ನಿ, thanks for coming Sitaram sir. ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ತೀರ್ಪುಗಾರರಿಗೆ. ಕೇವಲ ಈ ತೀರ್ಪುಗಾರಲ್ಲ, ಈ ಬಂದಿರುವಂತಹ ಎಲ್ಲಾ ತೀರ್ಪುಗಾರರಿಗಾಗಿ ನಮ್ಮ ಹಾಕೋಳಿನ ಜನತೆ ಒಂದೊಮ್ಮೆ ಜೋರಾದ ಚಪ್ಪಾಳೆ ಮೂಲಕವಾಗಿ ಅವರನ್ನ ಸ್ವಾಗತಿಸುವಂತೆ ಕೇಳ್ಕೊತಾ ಇದ್ದಾರೆ. ಎಸ್, ಅಂಕಗಳು 18-5, 18-5. ಪ್ರಕಾಶನ ದಾಳಿ ಆರಂಭವಾಗಿದೆ. ದ್ವಿತೀಯಾರ್ಧದ ಆರಂಭವನ್ನು ಕೊಂಡಿರುವಂತಹ SBM ಅದಾಗಲೇ ಎಡವಿಕೆಯನ್ನು ಕೊಂಡಿದೆ. ಬಹಳಷ್ಟು ಅಂಕಗಳ ದೂರದಲ್ಲಿದೆ. ಸರಿಸುಮಾರು ಲೆಕ್ಕಾಚಾರ ಮಾಡಿದರೆ 13 ಅಂಕಗಳ ಬೃಹತ್ ಜೋಡಣೆಯನ್ನು ಕಾಯ್ದಿರಿಸಿಕೊಂಡಿದೆ ಎಲ್ವಡಿ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಓ ಓ ಓ ಓ ಓ, 1 point. Third raid, third raid. It's direct, ಮಾಡು ಇಲ್ಲವೇ ಮಡಿ. ಅಂಕಗಳು ತರಳಬೇಕಾದ ಒತ್ತಡವನ್ನು ಹೇರಿಕೊಂಡಿದ್ದಾನೆ ಜೆರ್ಸಿ 9 ಕ್ರಮಾಂಕದ ದಾಳಿಗಾರ. ಇಲ್ಲಿ ಸುದೀಪನ ದಾಳಿ ಆರಂಭವಾಗಿದೆ. ಜೆರ್ಸಿ ನಂಬರ್ 9 ಕ್ರಮಾಂಕದ ದಾಳಿಗಾರ ಸುದೀಪ. ಇದು do or die raid, ಮಾಡು ಇಲ್ಲವೇ ಮಡಿ. ಸೆಕೆಂಡ್ಗಳು ಕಳೀತಾ ಇವೆ. ಅಂಕ ತಂದರೆ ಸೇಫ್ ಝೋನಿಗೆ, ಅಂಕ ತರದೇ ಇದ್ದರೆ 10 ಮುನ್ನಡೆ ಇದು. 22-5, 22-5ರಲ್ಲಿದೆ ಪ್ರಸ್ತುತ ಪಂದ್ಯಾಟ. ಗೆಳೆಯರೆ, ಏಕಮುಖವಾಗಿ ಮುಖವನ್ನು ಮಾಡಿಕೊಂಡಿದೆ ಪಂದ್ಯಾಟ ಇದು.
23-5. Once again SBM ನ ದಾಳಿಗಾರ Mahendra, ankle hold, what a tackle. One more point given to Jadageshwara Yelvadi. 24. Yes, ಇಲ್ಲಿ ಸಂಕೇತನ ಹೇಳಬೇಕೆ. One more point, 25-5.
ಅವ್ರು ಇಬ್ರು ಅವ್ನು ಬಿಟ್ಟಂಗೆ ಮತ್ತೆ ರೈಡ್ರ್ ಇಲ್ಲ ಅಂತ
ಸಮಯವನ್ನು ಕಳೆಯುವಂತ ಪ್ರಯತ್ನ ಇಲ್ಲಿ ಜಾರಿಯಾಗಿದೆ. ಬೃಹತ್ ಅಂಕದ ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿರುವಂತ ತಂಡ ಇದು ಜಟಗೇಶ್ವರ ಯಲ್ವಡಿ ತಂಡ. ಎದುರಾಳಿ ತಂಡವನ್ನ ಹಿಮ್ಮೆಟ್ಟಿ ನಿಲ್ಲುವಂತ ಅದ್ವಿತೀಯ ಆಟಗಾರನ ಹೊಂದಿರುವಂತ ತಂಡ ಇದು. ಸೆಕೆಂಡ್ಗಳು ಕಳೀತಾ ಇವೆ. ವಿಶ್ರಾಂತಿಯ ಕೋರಿಕೆ ಅಂದ್ರೆ
ಅಲ್ಲಿ ಕಂಡಿಲ್ಲ ಅಂದ್ರೆ ಇಲ್ಲಿ ಕಂಡ್ರೆ ಸಾಕು.
25-6, 19 ಅಂಕದ ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡಿದೆ. ಇಲ್ಲಿ ನವೀನ, SBM ನ ದಾಳಿಗಾರ ನವೀನ್ ಒಂದೆಡೆಯಿಂದ ಇನ್ನೊಂದೆಡೆ ಅಂಕಕ್ಕಾಗಿ ಹುಡುಕಾಟ, ಹುಡುಕಾಟದ ಜೊತೆಗೆ ಮತ್ತೆ ದಾಳಿಯಲ್ಲಿ ಜಟಗೇಶ್ವರದ ದಾಳಿಗಾರ ತರುಣ್. ಟೋ ಟಚ್ ಮಾಡುವಂತ ಪ್ರಯತ್ನ ಇಲ್ಲಿ 5 ಆಟಗಾರರ ಮಧ್ಯಭಾಗದಲ್ಲಿ. It's a super raid, 3 point. What a raid by Tarun. 28-6, 28-6. 7, ಕ್ಷಮಿಸಿ, 28-7. ಕೊನೆಯ 3 ನಿಮಿಷದ ಆಟವಾಗಿ ಉಳಿತಾ ಇದೆ. ಲೆಕ್ಕಾಚಾರವನ್ನು ಮಾಡಿದರೆ 180 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿದಿರುವಂತೆ ಬೃಹತ್ ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ. ಸೂಪರ್ ಟ್ಯಾಕಲ್ ಇಲ್ಲಿ ಆನ್ ಆಗಿರುವಂತೆ. Super tackle, 2 points given to SBM. The point will be moving to 10-28, 28-10, 18 ಅಂಕದ ಮುನ್ನಡೆ. ಸುಬು ದಾಳಿಯಲ್ಲಿ ಸುಬು. 28-10 in favor of Jadageshwara Yelvadi. One more point going to SBM. The point will be moving to 28-11, 28-11.
ಏಕಮುಖವಾಗಿ ಸಾಗ್ತಾ ಇದೆ ಪಂದ್ಯಾಟ. ಅದಾಗಲೇ 3 ನಿಮಿಷಕ್ಕಿಂತ ಕಡಿಮೆ ಅವಧಿಯ ಸೂಚನೆಯನ್ನು ಕೂಡ ನಮ್ಮ ತೀರ್ಪುಗಾರರು ರವಾನಿಸಿಕೊಂಡಿದ್ದಾರೆ. ಕೆಲವೇ ಎಸ್ ಮತ್ತೆ ಸೂಚನೆ ಬಂದಿದೆ. 120 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿದಿದೆ. It's been 2 ಮಿನಿಟ್ಸ್ಗಿಂತ ಕಡಿಮೆಯ ಅವಧಿಯ ಆಟ ಬಾಕಿ ಉಳಿತಾ ಇದೆ. ಏಕಮುಖವಾಗಿ ಪಂದ್ಯಾಟ ಮುನ್ನಡೆಯನ್ನು ಸಾಧಿಸಿಕೊಂಡಿದೆ ಯಲ್ವಡಿ. ಸತತವಾಗಿ ಪ್ರಯತ್ನವನ್ನು ಮಾಡಿಕೊಳ್ತಾ ಇದ್ದಾನೆ ಮಹೇಂದ್ರ, ಆದರೆ ಯಶಸ್ಸು ಕಾಣ್ತಾ ಇಲ್ಲ. ರಾಜ್ಯ ಮಟ್ಟದ ಪಂದ್ಯಾಟ ಸಾಗಿ ಬರ್ತಾ ಇರುವಂತದ್ದು ಇದು. ಈ ಗ್ರಾಮದಲ್ಲಿ, ಈ ಊರಿನಲ್ಲಿ ನಡೆಯುತ್ತಿರುವಂತಹ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪ್ರಥಮ ವರ್ಷದ kabaddi ಯ ಪಂದ್ಯಾವಳಿ ಇದು. ಇದನ್ನ ಆಯೋಜಕರು ಯಕ್ಷದೇವತಾ ಗೆಳೆಯರ ಬಳಗ ರಿಜಿಸ್ಟರ್ಡ್ ಭಟ್ಕಳ ತಾಲೂಕಿನ ನಡೆತಿರುವಂತಹ ಪಂದ್ಯಾಟ ಇದು. ಆಸಿಕಾನ್ ಟ್ರೋಫಿ 2025 ಚಿನ್ನದ ಬಣ್ಣದ ಹೊಲುವಂತಹ ಟ್ರೋಫಿಗಳು. ನಯನ ಎಲ್ಲಿದ್ರು ಕೂಡ ದಯವಿಟ್ಟು ನಮ್ಮ ಕಾಮೆಂಟ್ರಿ ಬಾಕ್ಸ್ ಬಳಿ ಬನ್ನಿ. ನಯನ. ಎಸ್, ಕೊನೆಯ 1 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಇಲ್ಲಿ ಸೆಕೆಂಡ್ಗಳು ಕಳೀತಾ ಇರುವಂತೆ ಪಂದ್ಯಾಟ ಕೂಡ ಮುಗಿಯುವಂತ ಸಾಧ್ಯತೆ ಕಡೆಗೆ ಸಾಗ್ತಾ ಇದೆ. 28-12, 28-12ರಲ್ಲಿ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಗೆಳೆಯರೆ. ಏಕಾಂಗಿ ಪ್ರಯತ್ನ ನವೀನ ಹೊರಭಾಗದಲ್ಲಿ ನಡೆದ್ರೆ ಥರ್ಡ್ ರೈಟ್ ಮಾಡು ಇಲ್ಲವೇ ಮಡಿ. 29-12. ಅದೇ ರೀತಿ ಮನೋಜ್, ತಲಾಂದ ಮನೋಜ್ ಎಲ್ಲಿದ್ರು ಕೂಡ ದಯವಿಟ್ಟು ದೇಹದ ತೂಕದ ಪರಿಶೀಲನೆಗೆ ಆಗಮಿಸಿ, ವೇಯಿಂಗ್ ಆಗಿ ಆಗಮಿಸಿ. ಎಸ್ ನೋಡಿ ಬಂಧುಗಳೇ, ನೋಡಿ ಆಟಗಾರರೇ, ಸಮಯ 12 ಗಂಟೆ 30 ನಿಮಿಷ ಆಗಿದೆ. ನಾವು ಸರಿಸುಮಾರು 10 ಗಂಟೆಯಿಂದ ನಿಮಗೆ ಕರೀತಾ ಇದ್ದೇವೆ. ಅಂದ್ರೆ ಶನಿವಾರದಿಂದ ನಿಮ್ಮನ್ನ.